ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿ ನಿಮಗೆ ಹೆಸರುಬೇಳೆ ಪಾಯಸ ಮಾಡೋದು ತೋರಿಸ್ತೀನಿ ಬನ್ನಿ. ನಾನು ಒಂದು 1/4 kgಯಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. 1/4 kg ಹೆಸರುಬೇಳೆನ ನಾನು ನೀಟಾಗಿ ಹುರ್ಕೊತಾ ಇದ್ದೀನಿ. ಹುರ್ಕೊಳೋದು ಏನಕ್ಕಪ್ಪ ಅಂತಂದರೆ ಟೇಸ್ಟಿಯಾಗಿ ಬರಲಿ ಅಂತ, ಆಮೇಲೆ ಚೆನ್ನಾಗಿ ಬೇಯಲಿ ಬೇಳೆ ಅಂತ, ಬೇಗ ಕ್ವಿಕ್ಕಾಗಿ ಬೇಯಲಿ ಅಂತ. ಜಾಸ್ತಿ ಹುರ್ಕೋಬೇಕು ಅಂತಂದರೆ ಜಾಸ್ತಿ ಕೆಂಪಾಗೋ ಥರ ಹುರ್ಕೋಬೇಡಿ, ಒಂದು ಮೀಡಿಯಮಿಗೆ ಬರೋವರೆಗೂ ಹುರ್ಕೋಬೇಕು ಅಷ್ಟೇ. ಜಾಸ್ತಿ ಕೆಂಪಾಗಿ ಹುರ್ಕೊಂಡ್ರೆ ಅದು ನಿಜವಾಗ್ಲೂ ಅದು ಸಿಹಿ ಸಿಹಿದು ವಾಸನೆ ಬರುತ್ತೆ. ಹುರ್ಕೋಬೇಕು ಅಂತಂದರೆ ಏನಪ್ಪ ಅಂತ ಅಂದರೆ ಒಂದು ಸ್ವಲ್ಪ ಕಾವತ್ತ ಥರ, ಒಂದು ಸ್ವಲ್ಪ ಕೆಂಪು ಬರೋ ಥರ ಹುರ್ಕೋಬೇಕು ಅಷ್ಟೇ. ನೋಡ್ತಾ ಇದ್ದೀರಾ, ಈ ಕಲರ್ ಬರೋವರೆಗೂ ಹುರ್ಕೊಂಡು ನಾನು ಅದಕ್ಕೆ ಒಂದು ಚೊಂಬು ನೀರು ಹಾಕ್ತಾಯಿದ್ದೀನಿ. ಒಂದು ಚೊಂಬು ನೀರು ಹಾಕ್ಬಿಟ್ಟು ನಾನು ಅದನ್ನು ಒಂದು ಲಿಟ್ಲು ಕ್ಲೋಸ್ ಮಾಡ್ತಾಯಿದ್ದೀನಿ. ಅದು ಒಂದು 2ರಿಂದ 3 ವಿಸಲ್ ಹೊಡೆಸ್ತಾ ಇದ್ದೀನಿ ನಾನು. ಒಂದು 3 ವಿಸಲ್ ಹೊಡೆದ್ರೆ ನೀಟಾಗಿ ಬೆಂದಿರುತ್ತೆ ಬೇಳೆ. ಇದಕ್ಕೆ ನಾನು ಏಲಕ್ಕಿ ಶುಂಠಿನ ಕುಟ್ಟಿಟ್ಕೊತಿದ್ದೀನಿ. ಏಲಕ್ಕಿ ಶುಂಠಿನ ಕುಟ್ತಾಯಿದ್ದೀನಿ. ಒಂದು ಜಾರ್ ತಗೊಂಡು ನಾನು ಒಂದು ಭಾಗದಷ್ಟು ಕಾಯಿ ತೊಗೊಂಡಿದ್ದೀನಿ. ಏಲಕ್ಕಿ ಶುಂಠಿ ಹಾಕ್ತಾಯಿದ್ದೀನಿ ಜಾರಿಗೆ. ಕುಟ್ಟಿಟ್ಕೊಂಡಿದ್ನಲ್ಲ ಅದನ್ನ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಅರ್ಧ ಭಾಗದಷ್ಟು ನಾನು ಕಾಯಿ ತುರ್ಕೊಂಡಿದ್ದೀನಿ. ಕಾಯಿನ ಜಾರಿಗೆ ಹಾಕ್ಕೊತಾಯಿದ್ದೀನಿ. ಅದನ್ನು ರುಬ್ಕೊಂಬರ್ತೀನಿ ಬನ್ನಿ. ನೋಡಿ, ಈ ಥರ ನಿಮಗೆ ಎಷ್ಟು ಸಣ್ಣವಾಗುತ್ತೋ ಅಷ್ಟು ರುಬ್ಕೊಳ್ಳಿ ಸಣ್ಣಕ್ಕೆ. ನಾನು ಒಂದು 1/4 kgಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀಟಾಗಿ ಒಂದೆರಡು ಲೋಟದಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ಬೆಲ್ಲನ ಕರಗಿಸ್ತಾ ಇದ್ದೀನಿ ಹಾಕಿ. ಬೆಲ್ಲ ಕರಗೋಷ್ಟೊತ್ತಿಗೆ ಅದು ಈ ಥರ ಬೇಯಬೇಕು ಬೇಳೆ. ನೋಡ್ತಾ ಇದ್ದೀರಲ್ವಾ, ನೋಡಿ ಯಾವ ಥರ ಮಸಿಯ ಥರ ಬೆಂದೋಗಿದೆ. ಈ ಥರ ಬೆಂದ್ರೇ ಟೇಸ್ಟ್ ತುಂಬ ಚೆನ್ನಾಗಿರೋದು. ಅದಕ್ಕೆ ನಾನು ಬೆಲ್ಲನ ಕಾಯಿಸಿಟ್ಕೊಂಡಿದ್ನಲ್ಲ ಅದನ್ನು ನಾನು ಸೋಸಿ ಹಾಕ್ತಾಯಿದ್ದೀನಿ. ಯಾವತ್ತೂ ಬೆಲ್ಲನ ಸೋಸಿ ಹಾಕಿ, ಆ ಥರನ ಹಾಕಬೇಡಿ, ಅದರಲ್ಲಿ ಗಲೀಜೆಲ್ಲ ಇರುತ್ತೆ, ಕಲ್ಲು ಎಲ್ಲ ಇರುತ್ತೆ ಅದರೊಳಗಡೆ. ಯಾವತ್ತು ಬೆಲ್ಲನ ಸೋಸಿ ಹಾಕಬೇಕು. ಅದಕ್ಕೆ ನಾನು ಕಾಯಿ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಕಾಯಿನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕ್ಕೋಬೇಡಿ. ಅದು ಹೆಸರುಬೇಳೆ ಪಾಯಸ ಒಂದು ಸ್ವಲ್ಪ ಗಟ್ಟಿಗಿದ್ರೇ ಚೆನ್ನಾಗಿರೋದು. ಜಾಸ್ತಿ ಗಟ್ಟಿನೂ ಬೇಡ, ಈ ಕಡೆ ತೆಳಗೂ ಬೇಡ, ಒಂದು ಮೀಡಿಯಮಲ್ಲಿ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಟೇಸ್ಟಿ ಆಗಿರುತ್ತೆ ಇದು. ಎದೆ ನೋವಿಗೆಲ್ಲ ಒಳ್ಳೆಯದು ಹೆಸರುಬೇಳೆ ಪಾಯಸ, ಹೆಸ್ರುಕಾಳು ಪಾಯಸ ಅವೆಲ್ಲ ಎದೆ ನೋವಿಗೆ ಅವಕ್ಕೆಲ್ಲ ಒಳ್ಳೆಯದು. ಇದನ್ನ ನಾವು ತಿಂಗ್ಳಿಗೆ ಒಂದು 2 ಸಲನಾದ್ರು ಮಾಡ್ಕೊಂಡು ಕುಡಿಬೇಕು. ನಮ್ಮನೇಲಂತೂ ಮಾಡ್ತಾನೆ ಇರ್ತೀವಿ. ನಮ್ಮನೆಗೆ ಹೆಸ್ರುಬೇಳೆ ಪಾಯಸನೇ ಜಾಸ್ತಿ ಮಾಡೋದು.
ಇದು ಒಂದು ಕುದಿ ಬಂದರೆ ಆಯಿತು ಪಾಯಸ. ತುಂಬ ಟೇಸ್ಟಿಯಾಗಿರೋ ಪಾಯಸ ರೆಡಿಯಾಗುತ್ತೆ. ನಾನು ದ್ರಾಕ್ಷಿ ಗೋಡಂಬಿನ ಆ್ಯಡ್ ಮಾಡಿಲ್ಲ, ನಮ್ಮ ಮನೇಲಿ ತಿನ್ನೋಕ್ಕೆ ಇಷ್ಟಪಡಲ್ಲ, ಹಾಗಾಗಿ ದ್ರಾಕ್ಷಿ ಗೋಡಂಬಿ ಆ್ಯಡ್ ಮಾಡಿಲ್ಲ. ನೀವು ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಮ್ಮನೇಲಿ ಯಾರೂ ದ್ರಾಕ್ಷಿ ಗೋಡಂಬಿ ತಿನ್ನಲ್ಲ, ಹಾಗಾಗಿ ನಾನು ದ್ರಾಕ್ಷಿ ಗೋಡಂಬಿನ ಹಾಕಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡಿಕೊಂಡು ತಿನ್ನಿ, ಮನೇಲಿ ಒಂದ್ಸಲ ಟ್ರೈ ಮಾಡಿ. Bye friend.